ಪ್ರತಿ ತಿಂಗಳು ಇದಾದಾಗ ಆ, ಅಲ್ಲಿ ಪ್ಯಾಡ್ಸ್ ವ್ಯವಸ್ಥೆ ಆಗಲಿ, ಬಾತ್ರೂಮ್ ವ್ಯವಸ್ಥೆ ಆಗಲಿ, ಒಂದೇ ಪ್ಯಾಡಲ್ಲಿ ಇಡೀ ದಿನ ಇರುವಂಥ ಸ್ಥಿತಿಗಳು ಇರ್ತಾವಂತೆ ಇರ್ತಾವಂತೆ.
ಹ್ಮ್.
ಸೊ ಇಷ್ಟು ಎಲ್ಲಗಳನ್ನ ಈಗ ನಾನು ಆ, ಈಗ ಮೀಟಿಂಗ್ ಕರೆದು ಇಲ್ಲಿನ ಯಾವ್ಯಾವ ಥರ ಆ, ಸಿನಿಮಾ ತಂಡದಲ್ಲಿ ಕೆಲಸ ಮಾಡುವಂಥ ಹೆಣ್ಣು ಮಗಳಿಗೆ ಯಾವ್ಯಾವ ಥರ ಅನುಕೂಲಗಳಿದಾವೆ, ಯಾವ್ಯಾವ್ದಿಲ್ಲ, ಇದೆಲ್ಲ ನಂತರ ಆ, ನಾನು ಒಂದು ಪ್ರತ್ಯೇಕವಾಗಿ ಕಾನ್ಫಿಡೆನ್ಷಿಯಲ್ ಸರ್ವೆ ಎಲ್ಲ actress including the entire cast, ಅಂದರೆ ಸಿನಿಮಾ ಅಂದಾಗ ಡಾನ್ಸರ್ಸು ನಾನು ಹೇಳ್ದಲ್ಲ, ಪ್ರತಿಯೊಬ್ಬರಿಗೂ ಕಾನ್ಫಿಡೆನ್ಷಿಯಲ್ ಸರ್ವೆ ಒಂದು ಮಾಡಿಸಿ ಆ ಸರ್ವೆಯ ಮೊದಲಿಗೆ ಎಷ್ಟರ ಮಟ್ಟಿಗೆ ಅವೇರ್ನೆಸ್ ಇದೆ ನಮ್ಮ ನಟಿಯರಿಗೆ ಅಥವಾ ನಮ್ಮ ಇಡೀ ಸಿನಿಮಾ ತಂಡದಲ್ಲಿ ಕೆಲಸ ಮಾಡುವಂಥ ಪ್ರತಿಯೊಂದು ಮಹಿಳೆ ಹೆಣ್ಣು ಮಗಳಿಗೆ ಎಷ್ಟು ಮಟ್ಟಿಗೆ ಅವ್ರಿಗೂ ಸಹ ಕಾನೂನಿನ ಅರಿವಿದೆ ಅನ್ನೋದು ಸಹ ನಾವು ಆ ಸರ್ವೆನಲ್ಲಿ ಮಾಡಿಸ್ಬೇಕು ಅನ್ಕೊಂಡಿದ್ದೀನಿ.
ಹ್ಮ್.
ಈಗಲೂ ಅಷ್ಟೇ, ಅವರು ಹೇಳೋ ಪ್ರಕಾರ ನಾವು ಎಲ್ಲ ತಗೊಂಡು ಎದುರುಗಡೆ ಯಾರೂ ಹೇಳಲ್ಲ, ನಿಂಗೂ ಗೊತ್ತು ನಂಗೂ ಗೊತ್ತು.
ಹೌದೌದು.
ನನ್ನ ಕೇಳಿದ್ರೆ ಹೇಳ್ತೀನ ನಾನು?
ಇಲ್ಲ.
ಹೇಳೋದಿಲ್ಲ. ಪ್ರತಿಯೊಂದು ಹೆಣ್ಮಗಳೂ ಹಾಗೇನೆ. ಏನ್ ಬೇರೆ ಏನಾದ್ರು ಹೇಳಿದ್ರೆ ಅದು ಸುಳ್ಳು, ಗೊತ್ತಾಯ್ತಾ?
ಪ್ರೂಫ್ ಕೇಳ್ತಾರಲ್ಲ, ಅದಕ್ಕೆ ಕೇಳ್ತಾ ಇದ್ದೀನಿ.
ಅದೇ ಪ್ರೂಫ್ ಕೇಳಿ. ಸಿ, ಇದು ಒಂದು ಕಾನ್ಫಿಡೆನ್ಷಿಯಲ್ ಸರ್ವೆ ಸಹ ಮಾಡಬೇಕು ಅಂತ ನಾನು ಅನ್ಕೊಂಡಿರೋದು.
ಹ್ಮ್.
ಪ್ರತಿಯೊಬ್ರು ಆ ಮತ್ತೆ.